ಗದಗ ಜಿಲ್ಲೆಯ ಸಿರಹಟ್ಟಿಯ ಸುತ್ತ ಕುರಿ ಮೇಯಿಸುತ್ತಾ ಹೋದ ನನಗೆ ಬೃಹತ್ತಾಕಾರದ ಬೆಟ್ಟದ ಸರಣಿಯೊಂದು ಕೈಬೀಸಿ ಕರೆದಿತ್ತು. ಅದೇ ಬಂಗಾರದ ಗುಡ್ಡ, ಕಪೋತ್ಗಿರಿ, ಉತ್ತರ ಕರ್ನಾಟಕದ ಸಹ್ಯಾದ್ರಿ, ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಕಪ್ಪತ್ ಗುಡ್ಡ. ಕೇಂದ್ರ ಹವಾಮಾನ ಇಲಾಖೆಯ ಪ್ರಕಾರ ದೇಶದಲ್ಲೇ ಅತ್ಯಂತ ಪರಿಶುದ್ಧ ಗಾಳಿಯನ್ನು ಹೊಂದಿರುವ ಈ ಗುಡ್ಡ ತನ್ನಲ್ಲಿರುವ ಜೀವ ವೈವಿಧ್ಯತೆ, ಪ್ರಾಣಿ ಸಂಕುಲ ಹಾಗೆ ಆಯುರ್ವೇದಿಕ್ ಗಿಡಮೂಲಿಕೆಗಳ ಕಾರಣಕ್ಕೆ ಪ್ರವಾಸಿಗರನ್ನ ತನ್ನತ್ತ ಸೆಳೆಯುತ್ತೆ. ಮೂರು ತಾಲೂಕುಗಳಲ್ಲಿ ಮೂವತ್ತೆರಡು ಸಾವಿರ ಹೆಕ್ಟರ್ಸ್ಗಳೊಂದಿಗೆ ಪಸರಿಸಿಕೊಂಡಿರುವ ಇದರ ವ್ಯಾಪ್ತಿ ಕೋತಿಗಳಿಗೆ, ಚಿರತೆ, ಕಾಡುಬೆಕ್ಕು, ತೋಳ, ಕತ್ತೆಕಿರುವ ಹಾಗೆ ಜಿಂಕೆಯ ಹಲವಾರು ಪ್ರಭೇದಗಳು ಮತ್ತೆ ಇನ್ನಿತರ ಪ್ರಾಣಿಗಳಿಗೆ ಸುರಕ್ಷಿತ ತಾಣ ಅಂತ ಆಕರ್ಷಿಸಿಕೊಂಡಿದೆ. ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಕಪ್ಪತ್ಗುಡ್ಡದಲ್ಲಿ ಬಂಗಾರದ ನಿಕ್ಷೇಪ ಇರುವುದನ್ನು ಅರಿತುಕೊಂಡ ಬ್ರಿಟಿಷರು ಸಾವಿರದ ಒಂಬೈನೂರ ಎರಡರಿಂದ ಸಾವಿರದ ಒಂಬೈನೂರ ಹನ್ನೊಂದರವರೆಗೆ ವರ್ಷಕ್ಕೆ ಇಪ್ಪತ್ತು ಕೆಜಿಯಂತೆ ಬಂಗಾರವನ್ನು ಹೊರತೆಗೆದ ಸಾಕ್ಷ್ಯಗಳು ನಮಗೆ ಸಿಗ್ತವೆ. ಸ್ವತಂತ್ರ ನಂತರವೂ ಸಹ ಕಪ್ಪತ್ಗುಡ್ಡದ ಮೇಲೆ ಅನೇಕ ಗಣಿಧಣಿಗಳ ಕಣ್ಬೀಳುತ್ತೆ, ಇಲ್ಲಿನ ಮಣ್ಣಲ್ಲಿರುವ ಯಥೇಚ್ಛವಾದ ಕಬ್ಬಿಣ, ಮ್ಯಾಂಗನೀಸ್ ಹಾಗೆ ಬಂಗಾರದ ಅದಿರಿಗೋಸ್ಕರ. ಹೀಗಾದರೆ ಇಲ್ಲಿನ ಜೀವ ಸಂಕುಲ ನಾಶವಾಗಿ ಕಪ್ಪತ್ಗುಡ್ಡ ಬರಡು ಭೂಮಿಯಾಗಿ ಮಾರ್ಪಡುವ ಸಮಯ ದೂರವಿಲ್ಲವೆಂದು ಅರಿತ ಗದುಗಿನ ತೋಂಟದಾರ್ಯ ಮಠದ ಸಿದ್ಧಲಿಂಗ ಸ್ವಾಮಿಗಳು ಹಾಗೆ ಪರಿಸರವಾದಿ ಎಸ್ ಆರ್ ಹಿರೇಮಠ ಅವರ ನೇತೃತ್ವದಲ್ಲಿ ಕಪ್ಪತ್ಗುಡ್ಡದ ಉಳಿವಿಗಾಗಿ ಹೋರಾಟಗಳು ಶುರುವಾಗ್ತವೆ. ಇದನ್ನ ಅರಿತ ಸರ್ಕಾರ ಮತ್ತೆ ಕಪ್ಪತ್ಗುಡ್ಡವನ್ನ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಎಂದು ಘೋಷಣೆ ಮಾಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇಲ್ಲಿ ಕೊನೆಯದಾಗಿ ಗಣಿಗಾರಿಕೆ ಮಾಡಿದ company Bharat gold mines limited. ಕಪ್ಪತ್ಗುಡ್ಡದ ತಪ್ಪಲಲ್ಲಿ ಕನವಿ ಹೊಸೂರು ಅನ್ನುವಂಥ ಒಂದು ಪುಟ್ಟ ಊರಿದೆ. ಆ ಊರಿನ ಸುತ್ತ ಶತಮಾನಗಳ ಹಿಂದೆ ಗಣಿಗಾರಿಕೆ ಮಾಡಿಬಿಟ್ಟಂತ ಆರು ಗುಹೆಗಳಿವೆ. ಆ ಹಳ್ಳಿಯ ಜನ ಆ ಗುಹೆಗಳೊಳಗೆ ಹೋಗಿ ಅಲ್ಲಿನ ಲೋಹದ ಅದಿರನ್ನ ಸಂಗ್ರಹಿಸಿ ಮಾರಾಟ ಮಾಡೋದ್ರ ಮೂಲಕ ತಮ್ಮ ಜೀವನೋಪಾಯವನ್ನು ನಡೆಸ್ತಾ ಇದ್ರು. ಯಾವಾಗ ಸರ್ಕಾರಿ ಅಧಿಕಾರಿಗಳ ಕಣ್ಣು ಅವರ ಮೇಲೆ ಬೀಳುತ್ತೋ ಆಗ ಹಳ್ಳಿಯ ಜನರ ಕಸುಬು ನಿಂತು ಹೋಗುತ್ತೆ. ಇದಕ್ಕೂ ಮೊದಲೆಲ್ಲ ಕಪ್ಪತ್ಗುಡ್ಡದಲ್ಲಿ ವಾಸ ಮಾಡುವಂತ ಬುಡಕಟ್ಟು ಮಹಿಳೆಯರು ಮಳೆಯಾದಾಗೆಲ್ಲ ಅಲ್ಲಿನ ಹಳ್ಳ ತೊರೆಗಳಲ್ಲಿ ಸಿಗುವಂತ ಅಮೂಲ್ಯವಾದ ಹೊಳೆಯುವಂತ ಲೋಹಗಳನ್ನ ಸಂಗ್ರಹಿಸಿ ಗದಗಿನ ಮಾರುಕಟ್ಟೆಯಲ್ಲಿ ತಂದು ಮಾರಾಟ ಮಾಡ್ತಾ ಇದ್ರು. ಮತ್ತೆ ಅವುಗಳನ್ನ ಕೊಂಡುಕೊಳ್ಳೋದಕ್ಕೆ ಹುಬ್ಬಳ್ಳಿ ಧಾರವಾಡದಂತ ಪಟ್ಟಣಗಳಿಂದ ವ್ಯಾಪಾರಸ್ಥರು ಕೂಡ ಬರ್ತಾ ಇದ್ರು. ಕಾಲ ನಂತರ ಅಮೂಲ್ಯವಾದ ಲೋಹಗಳು ಸಿಗುವುದು ಕಡಿಮೆ ಆಯಿತು, ಮತ್ತೆ ಅವುಗಳನ್ನು ಹುಡ್ಕೊಂಡು ಹೋಗೋರ ಸಂಖ್ಯೆನೂ ಕಡಿಮೆ ಆಯಿತು.